ರವಿ ಅಂತ.
ರವಿಯವರು, ಯಾವ ಊರು ಇದು?
ಶೆಟ್ಮಾರ್ನಿಂದ.
ಯಾವ ತಾಲೂಕು?
ಕೋಲಾರ.
ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ.
ಕೋಲಾರ ಜಿಲ್ಲೆ ಎರಡು.
ಸೊ ನೀವು ಕ್ಯಾಪ್ಸಿಕಮ್ ಬೆಳೆನ ಬೆಳೀತಾ ಇದ್ರಿ.
ಹೌದು.
ಸೊ ನಮ್ಮ Exceed Crop Science Private Limited ಕಂಪ್ನಿಯ ನೀವು ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ?
ನಾವು ವೆಲೆಕ್ಸ್ ಮಾಡಿದ್ದೀವಿ, ಕಾಂಬಿ ಬೂಸ್ಟ್ ಅಂತೇಳಿ ಅವೆರಡು ಮಾಡಿದ್ವಿ.
ವೆಲ್ಎಕ್ಸ್ ಎಷ್ಟು ಹಾಕಿದ್ರಿ?
ವೆಲೆಕ್ಸು ಇದು 1.5 ಎಕರೆ ಭೂಮಿ, 12 ಲೀಟ್ರು ಬಿಟ್ಟಿದ್ದೀವಿ ಡ್ರಿಪ್ಪಲ್ಲಿ.
12 ಲೀಟ್ರು ವೆಲ್ಎಕ್ಸು
12 ಲೀಟ್ರ್ ಅಂದರೆ 2 ಸಾರಿ ಮಾಡಿದ್ದೀವಿ ಅದನ್ನೇ.
ಎಷ್ಟು ದಿವಸ ಗ್ಯಾಪಲ್ಲಿ ಮಾಡಿದ್ರಿ?
ಒಂದು 8 ದಿವಸ ಗ್ಯಾಪಲ್ಲಿ, 8 ದಿವಸ ಗ್ಯಾಪ್ ಕೊಟ್ಟು 6-6 ಲೀಟ್ರ್ ಒಂದೊಂದು ಸಾರಿ ಡ್ರಿಪ್ಪಲ್ಲಿ ಮಾಡಿದ್ವಿ.
ಓಕೆ.
ಕಾಂಬಿ ಬೂಸ್ಟು ಅದು 9 kg ಮಾಡಿದ್ದೀವಿ.
ಆಮೇಲೆ
ಒಂದು ಸಾರಿ 6 kg ಮಾಡಿದ್ದೀವಿ, ಮತ್ತು ಒಂದು 3 kg. ಅದು ಒಂದು ವಾರ ಡಿಫ್ರೆನ್ಸಲ್ಲಿ, ವಾರ ವಾರ ಡಿಫ್ರೆನ್ಸಲ್ಲಿ.
ಸೊ ಅವೆರಡೂ ಬಿಡೋದ್ರಿಂದ ನಿಮ್ಗೆ ಏನು ಡಿಫ್ರೆನ್ಸ್ ಕಾಣುತ್ತೆ ಈಗ?
ಸ್ವಲ್ಪ ಕಾಯಿ ಹೂವು ಡ್ರಾಪ್ ಆಗದೆ ತಿಂಡಿ ಹಿಡ್ಕೊತಾ ಇದೆ, ಕಾಯಿ ಹಿಡ್ಕೊತಾ ಇದೆ.
ಹಾಂ ಹಾಂ
ಹೆಚ್ಚಾಗಿ ಡ್ರಾಪ್ ಆಗ್ತಾ ಇರೋದು ಗೊತ್ತಾಗ್ತಾ ಇಲ್ಲ,
ಹಾಂ ಹೆಚ್ಚಾಗಿ ಡ್ರಾಪ್ ಆಗ್ತಾ ಇಲ್ಲ.
ಡ್ರಾಪ್ ಆಗ್ತಾ ಇಲ್ಲ,
ಸೊ ನಿಮ್ಮ ಪ್ರಕಾರ ಒಂದು ಡ್ರಾಪ್ ಆಗ್ತಾ ಇಲ್ಲ ಮತ್ತು ಹಾಂ ಕಾಯಿ ಕಚ್ಕೊತಾ ಇದೆ.
ಹೂವು ಡ್ರಾಪ್ ಆಗ್ತಾ ಇಲ್ಲ, ಕಾಯಿ ಕಚ್ಕೊತಾ ಇದೆ, ಕಾಯಿ ಕಚ್ಕೊತಾ ಇದೆ
ಸೊ ಯಾವ ರೀತಿ ತೋರಿಸಿ ಸ್ವಲ್ಪ.
ನೋಡಿ. ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಆ ಥರ ಇಟ್ಕೊಂಡಿದೆ, ಹಿಡಿತಾ ಇದೆ.
ಜಾಸ್ತಿ ಕಾಯಿ ಹಿಡಿತಾ ಇದೆ. ಸೊ ಎಲ್ಲ ಈ ಕೋಲಾರ ಜಿಲ್ಲೆ ಭಾಗದ ಕ್ಯಾಪ್ಸಿಕಮ್ ಬೆಳೆಯನ್ನು ಬೆಳೀತಕ್ಕಂಥ ರೈತ ಬಾಂಧವರು ಸೊ ಇವಾಗ ಕೇಳಿದ್ರಿ. So Exceed Crop Science Private Limited company Hubli ಮತ್ತು ಮೈಸೂರು ಈ ಒಂದು ಕಂಪ್ನಿಯ ವೆಲ್ಎಕ್ಸ್ ಅಂತಕ್ಕಂಥ ಒಂದು ಮಲ್ಟಿ ಮ್ಯಾಕ್ರೋನ್ಯೂಟ್ರಿಯೆಂಟ್ ಲಿಕ್ವಿಡ್ ಮತ್ತು ಅದೇ ರೀತಿ ಕಾಂಬಿ ಬೂಸ್ಟರ್ ಅಂತಕ್ಕಂಥ ಪ್ರಾಡಕ್ಟನ್ನು ರೈತರು ಆಗಿರ್ತಕ್ಕಂಥ ರವಿಯವರು ಬಳಸಿ ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸೊ ತಾವೆಲ್ಲರೂ ಬಳಸಿ ಒಂದು ಹೂವಿನ ಸಂಖ್ಯೆ ಜಾಸ್ತಿ ಹಾಗೂ ಹೂವು ಡ್ರಾಪ್ ಆಗಲೇ ಇರದೆ ಡ್ರಾಪ್.